ಅಲ್ಲೇ ಲವಕೆರೆ ಹೊಸಕ್ಲು ಮನೆ ರಮೇಶ್ ಪೂಜಾರಿ ಕುಶಕರೆ ಕಾರ್ಕಳ ಬನ್ನಿಮಠ ಸಿದ್ದನಾಯಕನ ಬೆಟ್ಟಗು. ಕುಶಕರತ್ತ ಕುಶಕರತ್ತ ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಎಂಬತ್ತ ಒಂದು. ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂದನೇ ನಂಬರ್ದಿರ್ಲು ಭಾಗವಹಿಸದನ ನೂತ ರಡ್ಡು ಜತೆ ನಾವರ್ದೆಯಲ್ಲಿ ವಿಭಾಗದಿರ್ಲಿಡಿ ನೂತ ರಡ್ಡು ಜತೆ ನಾವರ್ದೆಯಲ್ಲಿ ವಿಭಾಗದಿರ್ಲಿಡಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೇರಿ. ಲವಕರೆ ಶ್ರೀ ಶಂಕರ ಮೂಡುಪೆರಾರಗೆ ಕುಶಕರೆ ಮುನಿಯಾಲು ಉದಯಕುಮಾರ್ ಶೆಟ್ಟಿಗೆ. ಲವಕರತ್ತ ಲವಕರತ್ತ ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಐವತ್ತು. ಕೂಡ ವೇತೆ ಶ್ರೀ ಶಂಕರ ಮೂಡುಪೆರಾರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ ನೀರ್ಲು ಭಾಗವಹಿಸೋದನ್ನ ನೂತ ರಡ್ಡು ಜೊತೆ ನಾವರದೆಲೆ ವಿಭಾಗದಿರ್ಲಿಡಿ ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೀರಿ. ಫೈನಲ್ ಪ್ರವೇಶ ಮಲ್ತನ ಶ್ರೀಶಂಕರ ಮೂಡುಪೆರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ ನೀರ್ಲಿನ ಗಿಡ್ತನಾರು ಮಂದಾರ್ತಿ ಶೀರೂರು ಮುದ್ದುಮನೆ ಭರತ್ ನಾಯ್ಕರೇ.
ಸಮಯ ಸಮಯ ಒಂಜಿ
ಪನ್ಪ ಪನ್ ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಐವತ್ತು ಫೈನಲ್ ಪ್ರವೇಶ ಮಲ್ತನ ನಾನು ಹಾಕಿದ್ ಬಿಡ್ಲೆ.
ಬೋಳದ ಗೊತ್ತು ಸತೀಶ್ ಶೆಟ್ಟರ ಒಂಜಿನ ನಂಬರ್ದಲ್ಲವ ಕರೆಕ್ಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆರೆಲ್ಲ ಕುಶ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದರ್ಲಿನ ಸೆಮಿ ಫೈನಲ್ the ಸಾಲ. ಲವಕರತ್ತ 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 ಬೋಳದ ಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ದಿರ್ಲು ಹನ್ನೊಂದು ಐವತ್ತ ಮೂರು ಹನ್ನೊಂದು ಐವತ್ತ ಆರು ಜೀರೋ ಪಾಯಿಂಟ್ ಜೀರೋ ತ್ರೀ. ಭಾಗವಹಿಸುವ ಮುಪ್ಪತ್ತ ಐದು ಜೊತೆ ನಾವಿರ್ದ ಮಲ್ಲ ವಿಭಾಗದಿರಲಿಡು. ಇರುವತ್ತೆರಡನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರ ಕುಂಬಳಗುಟ್ಟದ ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಒಂದು ವಿಭಾಗಗಳು ಫೈನಲ್ ಪ್ರವೇಶ ಮಲ್ತೀರಿ. ಬೋಳಗುತ್ತು ಸತೀಶ್ ಶೆಟ್ಟನ ಒಂಜಿನೇ ನಂಬರ್ದಿರ್ಲು ಹನ್ನೊಂದು ಐವತ್ತ ಮೂರು ಫೈನಲ್ ಪ್ರವೇಶ ಮಲ್ತನ ಬೋಳದಗುತ್ತು ಸತೀಶ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೇರಿ.
ಲವಕರೆ ನೂಜುಪಾಡಿ ಚಂದ್ರಶೇಖರನ ಕುಶಕರೆ ಮಾಳ ಆನಂದನಲಾಗಿ. ಸಮ ಸಮ ಹನ್ನೊಂದು ನಲವತ್ತೈದು ಹನ್ನೊಂದು ನಲವತ್ತೈದು ಇರ್ಬತ್ತ ಆತೊಂಜಿ ಮಾಡ್ತಾರೆ ನಟೆ ಅಂದಿ. ನಾವೆರ್ದ ಎಲ್ಲಕಲ್ ಬತ್ತಾರ ಗೆಡ್ಡಕ್ಕೆ ಉಳ ಇಲ್ಲರತ್ತೆ. ಹಲೋ
ಓ ಓ
ಸಮ ಸಮ ಬತ್ತನಗ್ಲೇನು ಬೊಕ್ಕ ಬಿಡ್ಪಾಗ ನಮ್ಮನ್ನ ಒರಿನ ಸಾಲು ಪೂರ
ಆ ಅಣ್ಣ ಕಾರ್ಕಳ
ಸರಿ. ಲವಕರೆ ನೂಜುಪಾಡಿಗೆ ಕುಶಕರೆ ಮಾಳ ಆನಂದ ನಿಲಯಗಿ. ಲವಕರತ್ತ ಹನ್ನೊಂದು ನಲವತ್ತೈದು ಹನ್ನೊಂದು ಐವತ್ತ ಒಂದು. ಲವಕರತ್ತ ಹನ್ನೊಂದು ನಲವತ್ತ ಐದು. ಲವಕರಟ್ ಬತ್ತನ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರಿನ ಒಂದನೇ ನಂಬರ್ ಇರ್ಲಿಕ್ಕೆ ಭಾಗವಹಿಸದನ ಮುಪ್ಪತ್ತೈದು ಜೊತೆ ನಾವರ್ದ ಮಲ್ಲ ವಿಭಾಗದ ಇರ್ಲಿಡಿ ಫೈನಲ್ ಪ್ರವೇಶ ಮಲ್ತರಿ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರಿನ ಒಂದನೇ ನಂಬರ್ ದಿರ್ಲು. ಚಪ್ಪಾಳೆ ಸಮ ಸಮ ಬರ್ತದೆ. ಹನ್ನೊಂದು ನಲವತ್ತ ಐದು ಹನ್ನೊಂದು ಐವತ್ತ ಒಂದು ಫೈನಲ್ ಪ್ರವೇಶ ಮಲ್ತನ ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರಿನ ಒಂದನೇ ನಂಬರ್ ದಿರ್ಲಿನಿ. ನಾವೆರಡು ಗಿಡ್ತನಾರು ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡಿರಿ ಮೇರೆಗೆ ಚಪ್ಪಾಳೆ ಜನಗಿಲ್ಲ. ಅಲ್ಲೇ ಲವಕರೆ ಕುಲ್ಲೆ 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 ಪೈ ಎದುರು ಪಡ್ಚಿ. ಲವಕರೆ ಹೊಸ್ಮಾರ್ ಸೂರಶೇಗಿ ಬಾಲೆ ಕುಶಕರೆ ಮಿಯರ್ ಹಿನಪ್ಪಾಡಿಗೆ. ಲವಕರೆತ್ತ ಲವಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ಸೊನ್ನೆ ನಾಲ್ಕು. ಉಂಡು ಪೆನ್ನುಂಡು. ಆ ಲವಕರತ್ತ ಹೊಸ್ಮಾರು ಸೂರ್ಯಶ್ರೀ ಜ್ಯೋತಿ ಸುರೇಶ್ ಶೆಟ್ಟರ್ನೆರ್ಲು ಭಾಗವಹಿಸದನ ಮುಪ್ಪತ್ತೊಂದು ಜೊತೆ ಬಲ್ವಲಿ ವಿಭಾಗದ ಇರಲಿಡಿ ಸುರೂತ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳಿ ಜತೆ ನಿಗಿಲ ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಸೂರಶ್ರೀ ಜ್ಯೋತಿ ಸುರೇಶ್ ಶೆಟ್ಟಿ ನೇರ್ಲೇನೆ ಬಲ್ಲುಡ್ ಗಿಟ್ನಾರಿ ಕಡಂದಲ ಬಾಯಿ ಮೂಡಾಯಿ ಬಿಟ್ಟು ರೋಹಿತ್ ಪಾಣಾರು ಯುವ ಬಾಂಧವ್ಯರಿಂದ ಮಲ್ತನ ಅಲ್ಲಿ ಲವಕರೆ ಮೀಯಾರು ನಪ್ಪಾಡಿಗೆ ಕುಶಕರೆ ಬೊಮ್ಮರ ಬೆಟ್ಟುಗು. ಲವಕರೆತ್ತ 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 ಹನ್ನೊಂದು ಎಪ್ಪತ್ತೊಂಬತ್ತು ಹನ್ನೆರಡು ಇತ್ತ ಬತ್ತನ ಫೈನಲ್ ಪ್ರವೇಶ ಮಲ್ತನ ಇರ್ಲು ದಯದಿದ್ ಗಮನಿಸಲೆ ಮಿಯಾರು ಹಿನಪ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ ದಿರ್ಲು ಹನ್ನೊಂದು ಎಪ್ಪತ್ತೊಂಬತ್ತು
ಅಣ್ಣ ಬಲೆ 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 ಗಂಟು ಬಲೆ ಗಂಟು ಬಲೆ ಅಣ್ಣ
ಪಾರ್ದೆ ಭಾಗವಹಿಸಿದ ಮುಪ್ಪತ್ತೊಂದು ಜೊತೆ ಎರಡು ಫೈನಲ್ ಪ್ರವೇಶ ಮಲ್ತಿರು. ಒಂದು ಚಪ್ಪಾಳೆ ತಟ್ಟಿನ ಕ್ರಮ ಉಂಡು ಈ ಪೊರ್ತು ಫೈನಲ್ ಪ್ರವೇಶ ಮಲ್ತನಾಯ್ಕ. ಫೈನಲ್ ಪ್ರವೇಶ ಮಲ್ತನ ಮಿಯಾರ್ ಹಿನಪ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ ಗಿಡ್ತಾರೆ ಬಜಗೋಳು ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು.
ಅಣ್ಣ ಗಂಟು ಬಲೆ ಅಣ್ಣ ಅಣ್ಣ ಅಲ್ಲೇ
ಅಲ್ಲೇ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ಲು ಕುಶ ಕರೆಕ್ಟ್. ಹತ್ತೂರು ಮನ್ಮಥ ಶೆಟ್ನ ಒಂಜಿ ನಂಬರ್ದಲ್ಲೂ ಲವ ಕರೆಕ್ಟ್. ಬಲ್ಲುದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ ಕುಶ ಕರೆತ ಕುಶ ಕರೆಕ್ಟ್ ಬತ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಸೊನ್ನೆ ಎರಡು. ಭಾಗವಹಿಸೈನ ಹದಿನೆಂಟು ಜೊತೆ ಬಲ್ಲುದ ಮಲ್ಲ ವಿಭಾಗದ ಎರಲೆಡೆ ಸೆಮಿಫೈನಲ್ ಒಂಜಿ ವಿಭಾಗ ಫೈನಲ್ ಪ್ರವೇಶ ಮಾಡ್ತಾರೆ ಈ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಕೊಟ್ಟ ಬಲ್ಲದ ಮಲ್ಲ ವಿಭಾಗಡೆ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಫೈನಲ್ ಪ್ರವೇಶ ಮಾಡ್ತಾನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೇರ್ಲು ಗಿಡಾಯಿನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು.
ಚೆನ್ನನ ಲೋಗೋನು ಅಲ್ಲೇ ಲವಕರೆ ಮುಡಾರ ಹಚ್ಚಟ್ಟು ಕುಶಕರೆ ನಂದಳಿಕೆಗೆ. ಲವಕರೆತ್ತ ಲವಕರೆತ್ತ ಹನ್ನೊಂದು ಮೂವತ್ತ ಮೂರು ಹನ್ನೊಂದು ಎಪ್ಪತ್ತ ಎಂಟು ಎಪ್ಪತ್ತು. ಲವಕರೆಟ್ ಬತ್ತನ ಮುಡಾರ ಹಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ಎರ್ಲು ಭಾಗವಹಿಸದನ ಪದ್ದಣ್ಮ ಜೊತೆ ಬಲ್ಲದ ಮಲ ವಿಭಾಗದ ಇರ್ಲಿಡಿ ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಡೆ ಫೈನಲ್ ಪ್ರವೇಶ ಮಲ್ತೀರಿ. ಚಪ್ಪಾಳೆ ಜನಿಗಲ್ಲ. ಹನ್ನೊಂದು ಮೂವತ್ತ ಮೂರು ಫೈನಲ್ ಪ್ರವೇಶ ಮಲ್ತನ ಮುಡಾರ ಹಚ್ಚಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ನೀರ್ಲನ್ ಗಿಡ್ತನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಲವಕರೆ ನಾರ ವಿರಕಿಜ್ಜೈನ್ರೆ ಕುಶಕರೆ ಇರುವಾಯಿಲ್ ದೊಡ್ಡ ಗುತ್ತುಗು. ಲವಕರತ್ತ ಹನ್ನೊಂದು ನಲವತ್ತ ಒಂದು ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ನಲವತ್ತೊಂದು ಹನ್ನೊಂದು ಎಂಬತ್ತ ಮೂರು. ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳೋಡು ಭಾಗವಹಿಸೋದನ ಪದರಾಡು ಜೊತೆ ಇರಲಿಡಿ ಸುರೂತ ಸೆಮಿಫೈನಲ್ ಸುರೂತ ಫೈನಲ್ ಪ್ರವೇಶ ಮಲ್ತಿರಿ ನಾರಾವಿ ರಕ್ಷಿತ್ ಜೈನರ್ನಿರ್ಲು. ಫೈನಲ್ ಪ್ರವೇಶ ಮಲ್ತನ ನಾರಾವಿ ರಕ್ಷಿತ್ ಜೈನರ್ನಿರ್ಲೇನೆ ಪಲಾಯ್ಟ್ ಗಿಡ್ತನಾರಿ ಭಟ್ಕಳ ಹರೀಶರಿ ಮೆರೆಗೊಂತ ಕಮ್ಮಿ ಆಣ ತಪ್ಪ. ಲವಕರೆ ಕೊಂಡಡ್ಕರೆಂಜಾಳಗೆ ಕುಶಕರೆ ನಕ್ಕರೆ ಕುರಪ್ಪಲ ಕಟ್ಟೆಗೆ. ಲವಕರತ್ತ ಲವಕರತ್ತ ಹನ್ನೊಂದು ತೊಂಬತ್ತೊಂಬತ್ತು ಹದಿಮೂರು ಹದಿನೇಳು ಹನ್ನೊಂದು ತೊಂಬತ್ತೊಂಬತ್ತು ಹದಿಮೂರು ಹದಿನೇಳು. ಲವಕರತ್ತ ಕೊಂಡಡ್ಕ ರೆಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ ನೇರ್ಲು ಇರುವತ್ತೆರಡನೇ ವರ್ಷದ ಭಾಗವಹಿಸದನ ಪದರಾಡು ಜೊತೆ ಅಡ್ಡಬಲ ಇದಿರ್ಲಿಡಿ ಫೈನಲ್ ಪ್ರವೇಶ ಮಲ್ತೀರಿ. ಫೈನಲ್ ಪ್ರವೇಶ ಮಲ್ತನ ಕೊಂಡಡ್ಕ ರೆಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ಸರ್ ನೇರ್ಲಿನ ಗಿಡ್ತನಾರೆ ಎಲ್ ಎಲ್ಲೂರು ಕಂದಾಬರ ಗಣೇಶರ್. ಹಲೋ ಮೇರೆ ಚಪ್ಪ.